ವಸುದೈವ ಕುಟುಂಬಕಂ ಅನ್ನುವಂತಹ ಧ್ಯೇಯವಾಕ್ಯದೊಂದಿಗೆ ಶುರುವಾದಂತಹ ಜನಸೇವೆಯ ಜರ್ನಿ ಬರೋಬ್ಬರಿ ಎಂಬತ್ತು ದೇಶಕ್ಕೂ ಹೆಚ್ಚು ದೇಶಗಳಲ್ಲಿ ಈಗಾಗಲೇ ಪಸರಿಸಿದೆ. ಪ್ರಮುಖವಾಗಿ ಆರೋಗ್ಯ, ಶಿಕ್ಷಣ, ಒಂದು ಕೋಟಿಗೂ ಹೆಚ್ಚು ಮಕ್ಕಳಿಗೆ, ಅಪೌಷ್ಟಿಕತೆಯಿಂದ ಬಳಲ್ತಾ ಇರುವಂತಹ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನ ನೀಡೋದ್ರ ಮೂಲಕ ಇವರ ಜನಸೇವೆ ಶುರುವಾಗಿದೆ. ವಿಶ್ವದಾದ್ಯಂತ ಸಾಕಷ್ಟು ಜನ ಇವರ ಜನಸೇವೆಯನ್ನ ಪಡ್ಕೊಂಡಿದ್ದಾರೆ. ಇನ್ನು ಪುಟ್ಟಪರ್ತಿ ಶ್ರೀಗಳ ಅಕಾಲಿಕ ನಿಧನದ ನಂತರದಲ್ಲಿ ತುಂಬಾ ಜನ ಹೇಳ್ತಿದ್ದಾರೆ, ನಾವು ಮಧುಸೂದನ ಸಾಯಿಯವರ ಮುಖದಲ್ಲಿ ಅವರನ್ನ ಕಾಣ್ತಾ ಇದ್ದೇವೆ ಅಂತ. ಹಾಗಾದ್ರೆ ಬನ್ನಿ, ಟಿವಿ ನೈನ್ ಕಾರ್ಯಕ್ರಮದ ಮುಖೇನ ಅವರನ್ನ ಇಡೀ ಕರ್ನಾಟಕಕ್ಕೆ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೇವೆ, ಸದ್ಗುರು ಶ್ರೀ ಮಧುಸೂದನ ಸಾಯಿಯವರನ್ನ.
ಹೇ ಮಧುಸೂದನ, ಜಗವೆಲ್ಲ ಕುಟುಂಬ ನಿನಗೆ ಜಗವಂದನ. ಹೇ ಮಧುಸೂದನ, ನಿನ್ನನು ಪಡೆದಿಹ ನಮ್ಮ ಜನ್ಮ ಪಾವನ.